ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ರಣ ಬಿಸಿಲಿನ ಬೇಗೆಯಡಿ ನಿಂತ ಮೆರವಣಿಗೆಯಲ್ಲಿ ಮೆರೆದ ಕಾರುಗಳು ಹಾಗೂ ಮತ್ತೆ ಬಂಧನಕ್ಕೊಳಗಾದ ಮಲಿಕ್ ರಿಹಾನ್ ಮೊಹಮ್ಮದ್ ರಫೀಕ್ ಮಕಾಂದಾರ್. ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಗುನ್ನಾ ಸಂಖ್ಯೆ ಮೂವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಕಲಂ ಮುನ್ನೂರ ಏಳು, ಐನೂರ ನಾಲ್ಕು I P ಸಿಯಡಿ ಬಂಧನಕ್ಕೊಳಗಾಗಿದ್ದ ಯುವಕನನ್ನು ಜೈಲಿನಿಂದ ಬೇಲ್ ಮೇಲೆ ಬಿಡಿಸಿಕೊಂಡು ಬಂದು ದಾಂಡೇಲಿ ನಗರದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯನ್ನು ಮಾಡಿ ಸಾರ್ವಜನಿಕರಿಗೆ ಉಪದ್ರವ ಆಗಿರುವ ಹಿನ್ನೆಲೆಯಲ್ಲಿ ಜೈಲಿನಿಂದ ಬಂದ ಯುವಕ ಸೇರಿದಂತೆ ಏಳೆಂಟು ಜನರ ಮೇಲೆ ಈಗಾಗಲೇ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಸ್ವಯಂ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯಾಗಿರುವ ಜೈಲಿನಿಂದ ಬೇಲ್ ಮೂಲಕ ಹೊರಬಂದು ಭವ್ಯ ಮೆರವಣಿಗೆಯ ಮೂಲಕ ನಗರ ಪ್ರವೇಶಿಸಿದ ನಗರದ ಸಮೀಪದಲ್ಲಿರುವ ಗಾವಟಾಣ ನಿವಾಸಿ ಮಲ್ಲಿಕ್ ರಿಹಾನ್ ಮೊಹಮ್ಮದ್ ರಫೀಕ್ ಮಕಾಂದಾರ್ ಈತನನ್ನು ದಾಂಡೇಲಿ ನಗರ ಠಾಣೆಯ ಪೊಲೀಸರು ಬಂಧಿಸಿರುವುದರ ಜೊತೆಯಲ್ಲಿ ಮೆರವಣಿಗೆಗೆ ಬಳಸಲಾದ ಐದು ಕಾರುಗಳನ್ನು ವಶಪಡಿಸಿಕೊಂಡಿರುವ ಘಟನೆ ಇಂದು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡೆದಿದೆ. ಜೈಲಿನಿಂದ ಬೇಲ್ ಮೂಲಕ ಹೊರಬಂದಿದ್ದ ಈತನನ್ನು ನಗರದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯ ಮೂಲಕ ಕರೆತರಲಾಗಿತ್ತು. ಇದು ಸಾರ್ವಜನಿಕರಿಗೂ ತೀವ್ರ ಕಿರಿಕಿರಿಯಾಗಿತ್ತು. ಈ ರೀತಿಯ ಮೆರವಣಿಗೆಯು ನಗರದಲ್ಲೇ ಅಪರೂಪದ ವಿಚಿತ್ರ ಘಟನೆಯಾಗಿ ನಗರದ ಇತಿಹಾಸದ ಪುಟದಲ್ಲಿ ಕಪ್ಪು ಚುಕ್ಕೆಯಾಗಿ ದಾಖಲಾಗಿತ್ತು. ಈ ಘಟನೆ ಇಡೀ ಪೊಲೀಸ್ ವ್ಯವಸ್ಥೆಗೆ ಮತ್ತು ಇಲಾಖೆಗೂ ನುಂಗಲಾರದ ತುತ್ತಾಗಿತ್ತು. ಈ ಘಟನೆಯಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರಬಹುದಾದ ಹಿನ್ನೆಲೆಯಲ್ಲಿ ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ತಕ್ಷಣವೇ ಎಚ್ಚೆತ್ತುಕೊಂಡು ಸ್ವಯಂ ಪ್ರಕರಣವನ್ನು ದಾಖಲಿಸಿಕೊಂಡು ಮಲ್ಲಿಕ್ ರಿಹಾನ್ ಮೊಹಮ್ಮದ್ ರಫೀಕ್ ಮಕಾಂದಾರ್ ಈತನನ್ನು ಬಂಧಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಐದು ಕಾರುಗಳನ್ನು ವಶಪಡಿಸಿಕೊಂಡು ನಗರ ಠಾಣೆಯ ಆವರಣದಲ್ಲಿ ಇಂದು ಗುರುವಾರ ಇಡಲಾಗಿದೆ. ಹತ್ತು ಹಲವು ಚರ್ಚೆಗೆ ಕಾರಣವಾಗಿದ್ದ ಈ ಘಟನೆಯ ಬಗ್ಗೆ ಪೊಲೀಸ್ ಇಲಾಖೆ ಇದೀಗ ತೆಗೆದುಕೊಂಡ ದಿಟ್ಟ ಕ್ರಮದ ಬಗ್ಗೆ ನಗರದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.